ಪಾಕಿಸ್ತಾನದ ಗಡಿ ರಾಜ್ಯಗಳ ಸಿಎಂಗಳ ಜೊತೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತುಕತೆ ನಡೆಸಿದ್ದಾರೆ. ಗುಜರಾತ್ನ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್, ರಾಜಸ್ಥಾನದ ಮುಖ್ಯಮಂತ್ರಿ ಭಜನ್ಲಾಲ್ ಶರ್ಮಾ, ಪಂಜಾಬ್ನ ಸಿಎಂ ಭಗವಂತ್ ಮಾನ್ ಅವರ ಜೊತೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಚರ್ಚೆ ಮಾಡ್ತಾ ಇದ್ದಾರೆ. ಗಡಿಯಲ್ಲಿ ಪರಿಸ್ಥಿತಿ ಯಾವ ರೀತಿಯಾಗಿ ನಿರ್ಮಾಣ ಆಗಿದೆ, ಆ ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ ಮಾಹಿತಿ ಪಡೆದುಕೊಂಡಿದ್ದಾರೆ. ಜನಸಾಮಾನ್ಯರ ಭದ್ರತೆಗೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಪ್ರಧಾನಿ ಮೋದಿಯವರು ಸೂಚನೆ ಕೂಡ ಕೊಟ್ಟಿದ್ದಾರೆ. ಇನ್ನು ಪಾಕಿಸ್ತಾನ ನಿನ್ನೆ ರಾತ್ರಿಯಿಂದ ಗಡಿ ಭಾಗದಲ್ಲಿ ದಾಳಿ ಮಾಡುವಂತಹ ಕೆಲಸ ಮಾಡ್ತಾ ಇದೆ. ಇನ್ನು ಭಾರತ ಸರ್ಕಾರ ಕೂಡ ಗಡಿ ಭಾಗದ ರಾಜ್ಯಗಳಲ್ಲಿ, ಅಂದರೆ ಪಾಕಿಸ್ತಾನದ ಗಡಿಯಲ್ಲಿ ಬರುವಂತಹ ರಾಜ್ಯಗಳೇನಿದಾವೆ ಆ ಗಡಿ ಭಾಗದಲ್ಲಿ ಬ್ಲ್ಯಾಕ್ಔಟ್ ಘೋಷಣೆ ಮಾಡಿತ್ತು. ಅದೇ ರೀತಿಯಾಗಿ ಬ್ಲ್ಯಾಕ್ಔಟ್ ಕೂಡ ಮುಂದುವರೆಸಿತ್ತು. ಇದರ ಹೊರತಾಗಿಯೂ ಕೂಡ ಗಡಿ ಭಾಗದಲ್ಲಿ, ಅಂದರೆ ಈ ಸರಿಸುಮಾರು 20ರಿಂದ 30 ಕಿಲೋಮೀಟರ್ ರೇಂಜ್ ಒಳಗಡೆ ಇರುವಂತಹ ಹಳ್ಳಿಗಳೇನಿದೆ ಆ ಹಳ್ಳಿಗಳನ್ನು ಪಾಕಿಸ್ತಾನ ಟಾರ್ಗೆಟ್ ಮಾಡುವಲ್ಲಿ ಯಶಸ್ವಿಯಾಯಿತು. ಅದಕ್ಕೆ ಪ್ರಮುಖ ಕಾರಣ ಕೂಡ ಇದೆ. ಯಾಕಂದರೆ ಪಾಕಿಸ್ತಾನ ಭಾರತದ ಮೇಲೆ ಮಿಸೈಲ್ ದಾಳಿ ಮಾಡಿತ್ತು. ಆದರೆ ಆ ಮಿಸೈಲ್ಗಳನ್ನು ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ S-400 ಹೊಡೆದು ಉರುಳಿಸುತ್ತೆ. ಯಾಕಂದರೆ ಅದೆಲ್ಲವೂ ಕೂಡ ರೇಡಾರ್ ಮೂಲಕ, GPS ಮೂಲಕ ಕೆಲಸ ಮಾಡುತ್ತೆ. ಅದನ್ನು ಹೊಡೆದು ಉರುಳಿಸಿತು. ಆದರೆ ಅದಾದ ನಂತರ ಪಾಕಿಸ್ತಾನ ಮಾಡಿದ್ದು ಶೆಲ್ ದಾಳಿ. ಅಂದರೆ ಒಂದು ವೇಳೆ ರಾಕೆಟ್ಗಳನ್ನು ಏನಾದರೂ ಹೊಡೆದಿದ್ದೇ ಆದರೆ ಅದನ್ನು ಏರ್ ಡಿಫೆನ್ಸ್ ಸಿಸ್ಟಮ್ ಸಂಪೂರ್ಣವಾಗಿ ವಿಫಲವಾಗಿಸುತ್ತೆ. ಹೀಗಾಗಿ ಶೆಲ್ಗಳ ಮೂಲಕ ದಾಳಿ ಮಾಡಬೇಕು ಅಂತ ಗಡಿಭಾಗದಲ್ಲಿ ಶೆಲ್ ಮೂಲಕ ದಾಳಿ ಮಾಡ್ತು. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಮತ್ತೊಂದೆಡೆ CCTV footage ಕೂಡ ರೆಕಾರ್ಡ್ ಆಗಿದೆ. ಶೆಲ್ ಬಳಕೆ ಮಾಡಿಕೊಂಡು ಪಾಕಿಸ್ತಾನ ದಾಳಿ ಮಾಡಿದೆ. ಅದೇ ರೀತಿಯಾಗಿ ಗುಂಡಿನ ದಾಳಿ ಕೂಡ ಮಾಡಿತ್ತು. ಈ ಗಡಿಭಾಗದಲ್ಲಿ ಆಗಿರುವಂಥದ್ದು ಕುಪ್ವಾರ, ಬಾರಾಮುಲ್ಲಾ, ರಾಜೌರಿ, ಮೆಹಂದರ್, ಶ್ರೀನಗರ, ಅವಂತಿಪುರ, ಜಮ್ಮು, ಪಠಾಣ್ಕೋಟ್, ಅಮೃತಸರ, ಕಪೂರ್ತಲಾ, ಜಲಂಧರ್, ಲೂಧಿಯಾನ, ಚಂಡೀಗಢ, ಭಟಿಂಡಾ, ಅಧಂಪುರ, ನಾಲ್ ಬಿಕಾನೇರ್, ಫಲೋಡಿ, ಉತ್ತರ್ಲಾಯಿ, ಭುಜ್ ಅನ್ನುವಂತಹ ಈ ಜಾಗಗಳೇನಿದೆ ಇದೆಲ್ಲವೂ ಕೂಡ ಪಾಕಿಸ್ತಾನದ ಕರಾಚಿ, ಅದೇ ರೀತಿಯಾಗಿ ಬಹಲ್ವಾರ್ಪುರ್ ಅಂತ ಏನು ಬರುತ್ತೆ ಅಲ್ಲಿ, ವಾಲ್ಟೋರ್, ಲಾಹೋರ್, ಈ ಭಾಗಗಳೇನಿದ್ದಾವೆ, ರಾವಲ್ಪಿಂಡಿ ಅಂತಹ ಭಾಗಗಳೇನಿದ್ದಾವೆ ಅಲ್ಲಿ ಗಡಿಭಾಗದಲ್ಲಿ ಬರುವಂತಹ ಜಾಗಗಳಿವೆಲ್ಲವೂ ಕೂಡ. ಅಂದರೆ ಪಾಕಿಸ್ತಾನ ಟಾರ್ಗೆಟ್ ಮಾಡ್ತಾ ಇರುವಂಥದ್ದು ಗಡಿ ಭಾಗಗಳನ್ನೇ. ಇದೇ ಕಾರಣಕ್ಕಾಗಿ ಗಡಿ ಭಾಗದಲ್ಲಿ ಇರುವಂತಹ ರಾಜ್ಯಗಳ ಸಿಎಂಗಳ ಜೊತೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಮಾತುಕತೆ ನಡೆಸಿದ್ದಾರೆ. ಸದ್ಯಕ್ಕೆ ಆಗಿರುವಂತಹ ಡ್ಯಾಮೇಜ್ಗಳೇನು, ಅದೇ ರೀತಿಯಾಗಿ ಸ್ಥಳೀಯ ಸರ್ಕಾರಗಳು, ಆಡಳಿತ ಮಂಡಳಿಗಳು ಏನೆಲ್ಲ ಕ್ರಮ ಕೈಗೊಂಡಿದ್ದಾವೆ, ತಯಾರಿಗಳು ಯಾವ ರೀತಿಯಾಗಿದ್ದಾವೆ, ಇಕ್ವಿಪ್ಮೆಂಟ್ಸ್ ಎಷ್ಟೆಷ್ಟಿದ್ದಾವೆ, ಮೆಡಿಕಲ್ ಇಕ್ವಿಪ್ಮೆಂಟ್ಸ್ ಆಗಿರಬಹುದು, ಅದೇ ರೀತಿಯಾಗಿ ಸ್ಥಳೀಯ ಫೋರ್ಸ್ಗಳೇನಿದ್ದಾವೆ, NDRF, SDRF ತಂಡಗಳು, ಸ್ಥಳೀಯ ಸಶಸ್ತ್ರ ಪಡೆಗಳು, ಪೊಲೀಸ್ ಅಧಿಕಾರಿಗಳು, ಈ ಎಲ್ಲ ಬಲಗಳ ಬಗ್ಗೆ ಪ್ರಧಾನಿ ಮೋದಿಯವರು ಮಾಹಿತಿಗಳನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಗಡಿಭಾಗದಲ್ಲಿ ಇರುವಂತಹ ನಾಗರಿಕರೇನಿದ್ದಾರೆ ಅವರಲ್ಲಿ ಆದಷ್ಟು ಅವೇರ್ನೆಸ್ ಮಾಡಿ ಅವರ ಜೀವಗಳನ್ನು ರಕ್ಷಣೆ ಮಾಡೋದಕ್ಕೆ ಮುಂದಾಗಿ ಅಂತ ಗಡಿಭಾಗದ ಸಿಎಂಗಳಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಕರೆ ಕೊಟ್ಟಿದ್ದಾರೆ.